ಎಲ್ಲಿದ್ಯಾ ಎಲ್ಲಾದ್ರೂ ಸ್ಟೇಷನ್ ಅಂತಾನೆ ಇದ್ದೀರಾ ಏನ್ ಮಾತಾಡ್ಕೊಳ್ಳಿ ಮಾತಾಡಿ ಜೀವನ್ಗೋಗಂತೂ ಇರಲ್ಲ ನಮ್ಮ ಅಮ್ಮನ್ನು ಸಹಿಸ್ ನಾನು ಸತ್ತೋಗ್ತೀನಿ ಮತ್ತೆ ನಿಮಿಷ ಒಂದ್ ನಿಮಿಷ ಇವಾಗ ನೀನ್ ಸ್ಟೇಷನ್ ಹತ್ರ ಬರ್ತೀನಿ ನಿಮ್ಮ ಕರ್ಕೊಂಡು ಅಂತ ಹೇಳಿ ನಮ್ಮ ಮನೆಗೆ ಬಂದನು ನನ್ ಜೊತೆನೆ ಮಲ್ಕೊಂಡಿದ್ದೋಗ್ ಚೆನ್ನಾಗಿ ನನ್ನ ಅಮ್ಮ ಅಂತ ಅಮ್ಮ ಅಂತ ಹೇಳ್ಕೊತೀನಿ ಮೋಸ ಮಾಡಿದ್ದು ಜೊತೆ ಹೇಳ್ಕೊಂಡು ಮೂರ್ ಗಂಟೆ ನಾಲ್ಕು ಗಂಟೆ ರಾತ್ರಿ ಗಂಟೆ ಎಷ್ಟರ ಹತ್ರ ಮಾತಾಡ್ತಾರ ಫ್ರೆಂಡು ಅನ್ಕೊಂಡು ಮಾತಾಡಿರೋದು ನಾಲ್ಕು ಗಂಟೆ ರಾತ್ರಿ ಗಂಟಾ ಅಯ್ಯೋ ತಾನೆ ತಪ್ಪು ಮಾಡಿಲ್ಲ ತಾನೆ ಸ್ಟೇಷನ್ ಮಾಡಿಲ್ಲ ಸ್ಟೇಷನ್ಗ್ ಬರಕ್ ಹೇಳು ಆಯ್ತು ಇವಾಗ ಬರಕಾಗಲ್ವಾ ಆಗಲ್ವಾ ಯಾವಾಗ್ ಗೊತ್ತೆ ಹೇಳು ನಮ್ ಬರಲ್ಲ ನನ್ ಜೀವ ತಗೊಂಡು ನೆಮ್ಮದಿ ಆಗಿರಿ ಆಯ್ತು ನನ್ ಸಾವು ನೀವು ನೀವೇ ಕಾರಣ

ನಮ್ಮ ಫೋನ್ ಮಾತಾಡ್ತಾ ನಾನ್ ನಾನು ಸುಳ್ಯಾನ್ ಮಾತಾಡ್ತಾ ಇರ್ಲಿಲ್ವ ನಿದ್ದೆ ಬರ್ತಾ ಮಲ್ಕೊಂತೀನಿ ಫೋನ್ ಕಟ್ ಆಯ್ತು ಏನ್ ಮಾಡ್ತೀರಾ ಮಾಡಿ ನಾನ್ ನನ್ ಜೀವ ತೆಗಿಬೇಕಂತ ಫಿಕ್ಸ್ ಆಗಿದ್ದೀರಾ